ನಮಸ್ತೆ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ವ್ಲಾಗ್ಸ್ ಕನ್ನಡಿಗನ ನ್ಯೂ ವ್ಲಾಗ್. ಇವತ್ತಿನ ವಿಶೇಷ ಏನಪ್ಪ ಅಂತಂದರೆ ಯೂನಿವರ್ಸಿಟಿ ವಿಭಾಗದ ಕುಸ್ತಿ ಪಂದ್ಯಾವಳಿಗಳು ನಡೀತಾ ಇದ್ದಾವೆ. ಅದನ್ನು ನೋಡೋಕಂತಾನೆ ಬಂದಿದ್ದೀನಿ, ಆದರೂ ಪಾರ್ಟಿಸಿಪೇಟ್ ಮಾಡೋಣ ಅಂತಲೇ ಬಂದಿದ್ದೀನಿ. ಹೋಗಿ ನೋಡೋಣ ಏನಾಗುತ್ತೆ, ಬನ್ನಿ ನೋಡೋಣ. ಇವತ್ತು ವಿಡಿಯೋ ಸ್ಪೆಷಲ್ ಅಂತಲೇ ಹೇಳ್ಬೋದು. ಹೊರಗಡೆಯಿಂದ ನೋಡೋದು ತುಂಬ ಕಷ್ಟ ಸ್ಪೋರ್ಟ್ಸನ್ನು. ಒಳಗಡೆ ಅದು ಆಡಿ ಅದರಲ್ಲಿ ಇಳಿದು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕಾದ್ರೆ ಗೊತ್ತಾಗೋದು ಎಷ್ಟು ಕಷ್ಟ ಇದೆ ಅಂತ. ಇವತ್ತು ಆ ಕಷ್ಟನ ತೋರಿಸ್ತೀನಿ, ಬನ್ನಿ ನೋಡೋಣ.
ಜವಾಬ್ದಾರಿಯನ್ನ ಕೊಟ್ಟು ಅವರೇ ಅಚ್ಚುಕಟ್ಟಾಗಿ ಪಂದ್ಯಾವಳಿಯನ್ನ ನಡೆಸ್ಕೊಟ್ಟಿದ್ದಾರೆ. ನಮ್ದೇನಿಲ್ಲ, ಖಂಡಿತವಾಗ್ಲೂ ತುಂಬಾ ಚೆನ್ನಾಗಿ ನಡೆಸ್ಕೊಟ್ಟಿರ್ತಾರೆ. ಅರ್ಥ ಆಗ್ತಿದೆ. ಅವಾಗ ಟೂ
ಅವ್ರು ಕರೆಕ್ಟಾಗಿ ಆಡಬೇಕು, ಚೆನ್ನಾಗಿ ಆಡಬೇಕು. ಮತ್ತು ಯಾರು ಅಫಿಷಿಯಲ್ಸ್ ಇರ್ತಾರಲ್ಲ ಅವ್ರನ್ನ ಅಬ್ಸರ್ವ್ ಮಾಡಬೇಕು. ಏನಾನ ಇದ್ದರೆ ನಿಮಗೆ ಅನುಮಾನ ಏನಾನ ಇದ್ದರೆ, ಡೌಟ್ಸ್ ಏನಾನ ಇದ್ದರೆ ಕೇಳಬೇಕು ಬಂದು, ಸರ್ ಈ ಥರ ಯಾವ ಥರ ನಮ್ಮದು ಹೆಸರು ಗೊತ್ತಾಗಿದೆಯಾ ಇಲ್ವಾ ಏನು ಎತ್ತ ಅಂತೆಲ್ಲ. ಅರ್ಥ ಆಯ್ತಾ? ಸರಿ, ನಿಮಗೆ ಜಲ್ದಿ ರೆಡಿ ಆಗೋದಕ್ಕೆ ಇವಾಗ.
ಮೊದಲ ಪಂದ್ಯಾವಳಿ ಆರಂಭವಾಗಿದೆ, ನೋಡ್ಬೋದು ನೀವು. ಅಲ್ಲಿ ರೆಡ್ ಕಲರ್ ಕಾಣಿಸ್ತಾ ಇರ್ಬೋದು ನಿಮಗೆ, ಅಲ್ಲಿ ರೆಡ್ ಕಲರ್ ಕಾಣಿಸ್ತಾ ಇರ್ಬೋದು. ಅವ್ರು ನಮ್ಮ ಗುರುಗಳವರು, ನಮಗೆ ಕುಸ್ತಿ ಹೇಳ್ಕೊಟ್ಟಂಥ ಗುರುಗಳು. ಈಗ ಅವರೇ ತೀರ್ಪುಗಾರರಾಗಿ ಬಂದಿದ್ದಾರೆ. ಆದರೆ ಇಲ್ಲಿ ಅವ್ರಿಗೂ ನಮಗೂ ಯಾವುದೇ ಥರ ಕಾಂಟ್ಯಾಕ್ಟ್ ಇಲ್ಲ. ಎದುರುಗಡೆ ಹೋದರೂ ಕೂಡ ಮಾತಾಡ್ಸಲ್ಲ ಅಣ್ಣ. ನೋಡ್ಬೋದು, ಇನ್ನು ಈಗಲೂ ಥಂಡಿ ಇದೆ. ನಮ್ಮ ನನ್ನ ಜೊತೆಗಾರರೆಲ್ಲ ಈಗಲೂ ಬಾಡಿ ವಾರ್ಮಪ್ ಮಾಡ್ತಾ ಇದ್ದಾರೆ, ಸೇಫ್ಟಿ ಚೆಕ್ ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ನೈಲ್ಸ್ ಚೆಕ್ ಮಾಡ್ತಾ ಇದ್ದಾರೆ ನೋಡಿ, ಅಲ್ಲಿ ನೋಡ್ತಾ ಇರ್ಬೋದು ನೀವು. ಇನ್ಸ್ಟ್ರ ಇನ್ಸ್ಟ್ರಕ್ಷನ್ಸನ್ನು ಕೊಡ್ತಾ ಇದ್ದಾರೆ ನೋಡಿ.
ಯಾರಾದ್ರೂ ಉಗುರು ಕಟ್ ಮಾಡಿಲ್ಲ ಅಂದ್ರೆ ಉಗುರು ಕಟ್ ಮಾಡಬೇಕು. ಉಗುರು ಬಿಟ್ಟಿದ್ರೆ ಕುಸ್ತಿ ಆಡ್ಸಲ್ಲ. ಹೆಣ್ಮಕ್ಳು ತಲೆಯಲ್ಲಿ ಪಿನ್ನು, ಕಿವಿಲಿ ಓಲೆ ಈ ಥರ ಏನೋ ಇದ್ರೆ ತೆಗೆದ್ಬಿಡಿ, ಇಂಜುರಿ ಆಗ್ತವೆ.
ಹಾಂ, ಸ್ಟಾರ್ಟ್ ಆಗಿದೆ, ನೋಡ್ತಾ ಇರ್ಬೋದು. ಫಸ್ಟು ನಮಸ್ತೆ ಮಾಡ್ಕೊತಾರೆ, ಶೇಕ್ ಹ್ಯಾಂಡ್ ಕೊಟ್ಬಿಟ್ಟು ನಂತರ ಕುಸ್ತಿ. ಅವರು ಪಾಯಿಂಟನ್ನು ಕೊಡ್ತಾ ಇದ್ದಾರೆ ಗುರುಗಳು. ಫಸ್ಟ್ ಪಾಯಿಂಟ್ ಆಗಿದೆ.
ನೀವು ಇಲ್ಲಿ ಯಾರು ಆಡ್ತಾ ಇರೋದು ಫುಟ್ಬಾಲು ಅಂತ ಕೇಳೋದಾದರೆ ಇವರೆಲ್ಲ ನ್ಯಾಷನಲ್ ಪ್ಲೇಯರ್ಸ್. ಇವರೆಲ್ಲ ಇವರು ಈ ಈ ಗ್ರೌಂಡಲ್ಲಿ ಏನೇನು ಕಾಣ್ತಿದ್ದಾರೆ ಎಲ್ಲರೂ ಆಲ್ಮೋಸ್ಟ್ ನ್ಯಾಷನಲ್ ಪ್ಲೇಯರ್ಸ್. ಲೋಕಲ್ ಅವರು ವಾಕಿಂಗ್ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ನೀವು. ಏನಕ್ಕಪ್ಪ ನ್ಯಾಷನಲ್ಸ್ ಎಲ್ಲ ಇಲ್ಲಿದ್ದಾರೆ ಅಂತಂದರೆ ನ್ಯಾಷನಲ್ ಅಥ್ಲೆಟಿಕ್ಸ್ ಎಲ್ಲ ಇಲ್ಲೇ ನಡೀತಾ ಇದೆ, sports ಎಲ್ಲ. ಅದು ನಮ್ಮ ಗರಡಿ ಮನೆ ಹುಡುಗನ ಕುಸ್ತಿ ಇದು.
ಅರವತ್ತೈದು ಕೆಜಿ ವಿಭಾಗದ Darshan Gowda R U C S Tumakuru red costume ಹಾಗೂ Shashikumar S S C A S C Tumakuru ಇವರು ರೆಡಿ ಇರಬೇಕು. ಹಾಗೆ ಎಪ್ಪತ್ತು ಕೆಜಿ ವಿಭಾಗದಲ್ಲಿ Abhishek I S G F G C Hebbur ಹಾಗೂ Mohammed Abubakar U C S T Tumakuru ready ಇರಬೇಕು.
ರೋಲ್ ಹೊಡಿತವನೆ.
ಬಿ ಬಿ ಕಾಸ್ಟ್ಯೂಮ್ನ ಬಸವರಾಜು ಜಯಶೀಲರಾಗಿರ್ತಾರೆ. ಇನ್ನ ಗ್ರೇಟ್ ಸುಪೀರಿಯಾರಿಟಿ ಸುಪೀರಿಯಾರಿಟಿ ಅಂತೀವಿ, the loser without any point. ಅಂದ್ರೆ ಲೂಸರ್ ಪಾಯಿಂಟ್ಸ್ ಗೆಲ್ಕೊಂಡಿರೋದಿಲ್ಲ, ಗೆದ್ದಂತವರು ಹತ್ತು ಪಾಯಿಂಟ್ಗಳನ್ನ.
ನಮ್ಮ ಗರಡಿ ಮನೆ ಹುಡುಗ ಗೆದ್ದಿದೆ ನೋಡಿ ಬಸ್ಸು. ನೋಡ್ತಿರ್ಬೋದು ಅಲ್ಲಿ ಪಾಯಿಂಟ್ ಎಲ್ಲ ಕೊಟ್ಟು ತೋರಿಸ್ತಾ ಇದ್ದಾರೆ. ವಿನ್ ಆಗಿದೆ. ಲೋ, ಇದನ್ನೆಲ್ಲ ನೋಡ್ತಾ ಇದ್ರೆ ಭಾಳ ಭಯ ಆಗ್ತೈತೆ ಕಣ ನನಗೆ.
ಶಬ್ಬಾಸ್ ಬೇಟ.
ಲೋ, ಶರೀಫ್ ಭಾಯ್ ಯಾವಾಗಲೂ ಪ್ರಾಕ್ಟೀಸ್ ಮಾಡಿ ಮಾಡಿನೇ ಹೋಗ್ಬಿಟ್ಟ. ಈಗ ನನಗೆ ಲೋ ನಾನು ಪ್ರಾಕ್ಟೀಸ್ ಕೂಡ ಮಾಡಿಲ್ಲ.
ಹೇಳಪ್ಪ, ಏನು ಹೇಳ್ತೀಯ ಹೇಳಪ್ಪ.
ಆಟ ಆಡ್ಬೇಕಾದ್ರೆ ಕೈ ಒಂದು ಹಿಡಿದ್ಬಿಟ್ಟು ಒಂದು ಕಾಲು ಊರ್ಬಿಟ್ಟು ದುಬ್ಬದ ಹಿಂದ್ಗಡೆ ಹೋಗ್ಬೇಕು.
ಹಾಂ ಹ್ಞೂ ಹ್ಞೂ
ಹಿಂದ್ಗಡೆ ಹೋಗಿ ದುಬ್ಬ ಹಿಡಿದ್ರೆ ಎರಡು ಪಾಯಿಂಟು.
ಹ್ಞೂ ಅದು ನೋಡಿದೆ
ಒಂದ್ಸತಿ ಮೇಲಕ್ಕೆ ಎತ್ಬಿಟ್ಟು ನೆಲಕ್ಕೆ ಎಸೆದ್ರೆ ನಾಲ್ಕು ಪಾಯಿಂಟು.
ಲೋ, ಅವನ ಅಕಸ್ಮಾತ್ ಆಳು ಸರಿಯಾದಾಗಿದ್ರೆ ಏನೋ ಮಾಡೋದು.
ಹೆಂಗೆ ಇರಲಿ ಅವನು, ಹಿಂದ್ಗಡೆ ಹೋಗೋದು ಈಸಿ.
ಹಾಂ ಹಾಂ
ಹೋಗ್ಬಿಟ್ಟು ಸೊಂಟ ಹಿಡಿದ್ರೆ ಮುಗೀತು ಕಣ.
अच्छा, ठीक है।
ಅಷ್ಟೇ, ನೀನು ಅಷ್ಟೇ ಮಾಡ್ಬೇಕು. ಯಾವನ್ ಏನು ಹೇಳ್ಕೊಡ್ತಾ ಇರ್ತಾನೆ ಆಚೆ, ಅದನ್ನೊಂದು ಸ್ವಲ್ಪ ಥಿಂಕ್ ಮಾಡ್ಬೇಕು ಅಷ್ಟೇ.
ಬಸವರಾಜು, ಸುಜಿತ್.
ಇಬ್ಬರು ಕೂಡ ನಮ್ಮ ಗರಡಿ ಮನೆಯವರೇ. ಇವ್ರಿಗೆ ಇವರಿಗೆ ಬಿದ್ದುಬಿಟ್ಟೈತೆ ಮ್ಯಾಚು, ಏನು ಮಾಡೋಕ್ಕಾಗಲ್ಲ, ಆಡಲೇಬೇಕು. ಇಬ್ಬರಿಗೂ ಕೂಡ ಆಟ ಗೊತ್ತಿದೆ. ಈ ಮ್ಯಾಚ್ ತುಂಬ ಡಿಫಿಕಲ್ಟ್ ಅಲ್ಲ ಒಂಥರ. ಏನಾತ್ಮ, ಒಬ್ರಿಗೊಬ್ರು ಬಿಟ್ಕೊಡೋ ಮಾತೇ ಇಲ್ಲ ಇಲ್ಲಿ. ಊಯ್ ಬಸ್ ಒಂದೆರಡು ಪಾಯಿಂಟ್ ಹೋಯ್ತು. ತುಂಬ ಡಿಫಿಕಲ್ಟ್ ಆಗೈತೆ ಮ್ಯಾಚ್ ಮಾತ್ರ. ಆತ್ಮ ಆತ್ಮ ಆತ್ಮ. ಓ, ಏನೋ ಸ್ವಲ್ಪ ಚಿತ್ತಾಗಿರೋದು. ಓ ಶಟ್. ಬಸವರಾಜ್ ವಿನ್ ಆಗಿದ್ದಾರೆ, ನಮ್ಮ ದೋಸ್ತ್.
ಈಗ ನೀವು ನೋಡ್ತಾ ಇರೋದು ನನ್ನ ಮ್ಯಾಚು. ಒಂದೇನಪ್ಪ ಅಂತಂದರೆ, ಮ್ಯಾಚ್ಗಳನ್ನು ಅರೇಂಜ್ ಮಾಡೋರು ನನ್ನ ಹೆಸರನ್ನೇ ಮರ್ತ್ಬಿಟ್ಟಿದ್ದಾರೆ ಅರವತ್ತೈದು ಕೆ ಜಿಲಿ. ಹಾಗಾಗಿ ನಮ್ಮ ಗರಡಿ ಮನೆ ಅಣ್ಣನೇ ಇವರು ಕೂಡ. ಹಾಗಾಗಿ ಅವರು ತುಂಬ ಪ್ರಾಕ್ಟೀಸ್ ಮಾಡಿದ್ದಾರೆ ಎರಡು ವರ್ಷಗಟ್ಟಲೆ. ಆದರೂ ಅವ್ರ ಮುಂದೆ ಅವ್ರ ಎದುರುಗಡೆನೇ ಆಡು, ಅವ್ರ ಜೊತೆಗೆ ಆಡು ಅಂತ ಕೈ ಬಿಟ್ಟಿದ್ದಾರೆ. ಅಣ್ಣನೂ ಹೊಡೆದಾಕ್ತು. ಆದ್ರೂ ಒಂದು ಕಡೆ ಬೇಜಾರು, ನಾನು ಮರ್ತ್ಬಿಟ್ಟಿದ್ರಲ್ಲ ನನ್ನ ಹೆಸರು ಅಂತ.
ಎಲ್ಲ ಕುಸ್ತಿಪಟುಗಳಿಗೂ ಬೆಳಗಿನ ಶುಭೋದಯಗಳು.
ನಾನು ಫಸ್ಟಿಗೆ ಹೆಸರು ಕೊಟ್ಟಿದ್ದೆ ಗುರು. ನನ್ನ ನನ್ನ ಆ ಅರವತ್ತೈದು ಕೆ ಜಿ ಲಿಸ್ಟಲ್ಲಿ ನನ್ನ ಇರೋ ಹೆಸರೇ ಫಸ್ಟು ನಂದು. ನನ್ನ ಹೆಸರೇ ಮರ್ತಿದ್ರು. ಅದು ಹೆಂಗೆ ಮರ್ತರೋ ಏನೋ ಗೊತ್ತಿಲ್ಲ.
ಈ ದಿನ
ಆದರೂ ತುಂಬ ಬೇಜಾರಾಯಿತು. ಆದರೂ ಮ್ಯಾಚ್ ಆಡಿದ್ನಲ್ಲ ಅಂತ ಒಂದು ಸ್ವಲ್ಪ ಖುಷಿ ಇದೆ.
ತುಮಕೂರು ವಿಶ್ವವಿದ್ಯಾನಿಲಯದ
ಪರವಾಗಿಲ್ಲ ಗುರು, ನೋಡೋಣ.
ಪುರುಷ ಹಾಗೂ
ನೆಕ್ಸ್ಟು ಯೂನಿವರ್ಸಿಟಿ ಇದೆ, ಸೆಲೆಕ್ಷನ್ ಆಗ್ತೀಯಾ ಮಾಡು, ನೆಕ್ಸ್ಟ್ ಇಯರಿಗೆ ಆಡು ಅಂತ ಅಣ್ಣ ಹೇಳಿದರು.
ಮಹಿಳಾ
ಇನ್ನೇನು ಮಾಡೋಕ್ಕಾಗಲ್ಲ, ಕಾಲ ಮಿಂಚಿ ಹೋಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದೆ ಗುರು.
ಅಂತರ್ ವಿಶ್ವವಿದ್ಯಾನಿಲಯ ಕುಸ್ತಿ ಪಂದ್ಯಾವಳಿಗಳು ತುಮಕೂರಿನ ಮಹಾತ್ಮ ಗಾಂಧಿ ಕ್ರೀಡಾಂಗಣದಲ್ಲಿ ಆಯೋಜಿಸಲಾಗಿದೆ. ಈ ಒಂದು ಕ್ರೀಡಾಕೂಟಕ್ಕೆ ಆಯೋಜಕರಾದ ತುಮಕೂರು ವಿಶ್ವವಿದ್ಯಾನಿಲಯದ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಹಾಗೂ.
ಇವರು ಇಲ್ಲಿ ಮೆರೂನ್ ಮೆರೂನ್ ಕಲರ್ ಹಾಕಿದ್ದಾರೆ ನೋಡಿ. ಇವರು ಈ ವಿಡಿಯೋ ಫೋಟೋ ಫೋಟೋ ತೆಗಿತಾ ಇದ್ದಾರಲ್ಲ ಇವರು, ಅದರಲ್ಲಿ ಆಡ್ತಾ ಇರೋ ಒಬ್ಬರ ಕುಸ್ತಿಪಟುವಿನ ಪಿ ಟಿ ಮಾಸ್ಟರು. ಎಷ್ಟು ಎನ್ಕರೇಜ್ ಮಾಡ್ತಾ ಇದ್ದಾರೆ ನೋಡಿ, ಆಡ್ಲಿ ನಮ್ಮ ಹುಡುಗರು ಅಂತ. ನೋಡಿ, ಇವರೇ ಆಡ್ತಿರೋ ಅಷ್ಟು ಅಲ್ಲಿ ನೋಡಿ ಎಷ್ಟು ಕಷ್ಟ ನೋಡಿ ಅಲ್ಲಿ ಇರ್ಬೋದು ನೀವು. ಅಲ್ಲಿ ಕಾಣ್ತಾ ಇದ್ರಲ್ಲ ಅಲ್ಲಿ ಪಿ ಟಿ ಮಾಸ್ಟರ್ ಆಗಲೇ ಅವ್ರು ಎನ್ಕರೇಜ್ ಮಾಡ್ತಾ ಇದ್ರು. ಸೋತ್ರು ಕೂಡ ತೊಂದರೆ ಇಲ್ಲ ಅಂತ ಎಷ್ಟು ಕೇರ್ ಮಾಡ್ತಾರೆ ಗೊತ್ತಾ ಅವ್ರ ಪಿ ಟಿ ಮೇಷ. ಎಲ್ಲ ಪಿ ಟಿ ಮೇಷ ಹಿಂಗೆ ಇದ್ಬಿಟ್ಟಿದ್ರೆ ಯಾರೋ ಯಾಕೆ ನಮ್ಮ ಪಿ ಟಿ ಮೇಷ ಹಿಂಗಿದ್ದಿದ್ರೆ ನಾವೆಷ್ಟೋ ಇನ್ನೂ ಚೆನ್ನಾಗಿ ಆಡ್ತಿರ್ಬೋದು ಮೋಸ್ಟ್ಲಿ.
ಕೊಟ್ರೆ ಕಲರ್ಸ್ ಕೊಡ್ತೀನಿ, ಇಲ್ಲಿ ಕೊಡಲ್ಲ. ನೋಡ್ತೇನೆ, ಚೆನ್ನಾಗೇ ಇಲ್ಲ.
ನೋಡಿ, ಅಲ್ಲಿ ಆಡ್ತಾ ಇರೋರು ನಮ್ಮ ಗರಡಿ ಮನೆಯವರು ಇಬ್ರು. ಆಡಿಸ್ತಾ ಇರೋದು ನಮ್ಮ ಗರಡಿ ಮನೆ ಅಣ್ಣ. ವಿಧಿ ಏನು ಬರ್ದೈತೆ ಅಂತಂದರೆ ಇಬ್ಬರಾಗೊಬ್ರು ಗೆಲ್ಲರೆ ಗೆಲ್ಲೇಬೇಕು. ಅದಕ್ಕಿಂತ ಹೆಚ್ಚಿನದಾಗಿ ಅವರಿಬ್ಬರು ಅಕ್ಕ ತಂಗಿ. ನೋಡಿ ಯಾವ ಥರ ಇರುತ್ತೆ ಟೈಮು ಅಂದರೆ, ದೇವರು ಅಕ್ಕ ತಂಗಿಯವ್ರಿಗೆ ಮ್ಯಾಚ್ ಹಾಕ್ಸ್ಬಿಟ್ಟವ್ರೆ. ಇಬ್ಬರಾಗೊಬ್ರು ಗೆಲ್ಲೇಬೇಕು. ಹಾಂ, ನೋಡ್ತಾ ಇರ್ಬೋದು, ಆಡ್ತಾ ಇದ್ದಾರೆ. ಏನು ಗುರು ಮ್ಯಾಚ್ ಹಿಂಗೈತೆ, ಅಕ್ಕ ತಂಗಿರೇ ಆಡ್ತಾ ಇದ್ದಾರೆ ಪಾಪ. ಏನು ಮಾಡೋಕ್ಕಾಗಲ್ಲ, ಗೆಲ್ಲೇಬೇಕು ಯಾರಾದ್ರೂ ಒಬ್ರು. ಒಂದೇ ವೆಯ್ಟ್ ಕ್ಯಾಟಗರಿ ಬಂದರೆ ಅಕ್ಕ ತಂಗಿ ಆದ್ರೂ ಬಿಡಲ್ಲ, ಅಳಿಯ ಮಾವಾದ್ರೂ ಬಿಡಲ್ಲ. ಅದ್ರಾಗ ಯಾರು ದೊಡ್ಡವರು? ನೀಲಿ ಕಾಸ್ಟ್ಯೂಮ್ ಅವ್ರು ದೊಡ್ಡವರ? ಅಂದ್ರೆ ನೋಡಕ್ ಒಂದೇ ತರ ಇದ್ದಾರೆ, ಅವಳಿ ಜವಳಿ ಇರ್ಬೋದಲ್ಲ. ಹಾ, ನನಗೂ ಹಂಗೆ ಅನಿಸ್ತೈತೆ.
ಇದೇ ರೀತಿ ಆಳ್ವಾಸ್ ನುಡಿಸಿರಿ ಕಾಲೇಜಿನಲ್ಲಿ ಇಬ್ರು ಅಕ್ಕ ತಂಗಿ ಇದ್ರು. ಒಬ್ರು ಆತ್ಮಶ್ರೀ ಹಾಗೂ ಮತ್ತೊಬ್ರು ಅನನ್ಯಶ್ರೀ ಅಂತ ಹೇಳಿ. ಅವರು ಸಹ ಫೈನಲ್ ಇದೇ ರೀತಿ ಬಂದಿದ್ರು ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ. ತುಮಕೂರು ವಿಶ್ವವಿದ್ಯಾನಿಲಯದಲ್ಲಿ ಇವತ್ತು ರಕ್ಷಿತಾ ಹಾಗೂ ರಂಜಿತಾ ಫೈನಲ್ ಬಂದಿದ್ದಾರೆ.
ನೋಡಿ ಹೇಳ್ತಾ ಇದ್ದಾರೆ, ಅನೌನ್ಸ್ ಅನೌನ್ಸ್ ಮಾಡ್ತಾ ಇದ್ದಾರೆ ನೋಡಿ, ಇಬ್ರು ಅಕ್ಕ ತಂಗಿಯವರು.
ಸಮಬಲ ಹಲೋ ಸಮಬಲದ ಹೋರಾಟ ಇಬ್ಬರ ನಡುವೆ. ಅಂಕಗಳ ಆಧಾರದ ಮೇಲೆ ನೀಲಿಪಟ್ಟಿಯ ರಂಜಿತಾ ಅವರು ವಿಜೇತರಾಗಿ ಪ್ರಥಮ ಸ್ಥಾನ ಪಡೆಯುತ್ತಾರೆ. ಆರು ಎರಡು.
ಗರಡಿ ಮನೆ ಹುಲಿ ಇದು, ಗರಡಿ ಮನೆ ಹುಲಿ ಇದು, ಗರಡಿ ಮನೆ ಹುಲಿ ಅಪ್ಪ ಇದು.
ಆರು ಜೀರೋ ಆಯ್ತು ಅನ್ಸುತ್ತೆ. ಇಲ್ಲ,
ಅಡವಿನ ತನ ಕುತ್ತಿಗೆ ಮೇಲೆ ಕೈ ಕಳ್ಸು.
ಕೆಲವೊಮ್ಮೆ ಸುಮ್ಮನಿರೋದು ಒಳ್ಳೇದಾಗುತ್ತೆ.
ಹತ್ತು ಅಂಕಗಳ ಅಂತರದಿಂದ ಕೆಂಪು ಕಾಸ್ಟ್ಯೂಮ್ನ ಅನಂತ್ ಅವರು ವಿಜೇತರಾಗಿದ್ದಾರೆ. ಪುರುಷರ ವಿಭಾಗದ.
ಗರಡಿ ಮನೆ ಹುಲಿ ಇದು
ಬಹುಮಾನ ಬಸವರಾಜ್ ಬಹುಮಾನವನ್ನ ಟಿವಿವಿ ಮಧುಗಿರಿ ಕಾಲೇಜಿನ ದರ್ಶನ್ ಸಿ ಕೆ ಅವರು ಪಡೆದುಕೊಂಡಿದ್ದಾರೆ.
ನೋಡಿದ್ರಲ್ಲ ಸ್ನೇಹಿತರೆ, ಈಗ ನೀವು ನೋಡ್ತಾ ಇರೋದು ಮ್ಯಾಟಿನ ಒಂದು ಕುಸ್ತಿ. ಮ್ಯಾಟ್ ಕುಸ್ತಿ ಅಂತಂದರೆ ಕಾಲೇಜ್ ವತಿಯಿಂದ ಈ ಮ್ಯಾಟ್ ಕುಸ್ತಿಯನ್ನು ಆಡಿಸ್ತಾರೆ. ಮಟ್ಟಿ ಕುಸ್ತಿ ಅಂತ ಬರುತ್ತೆ, ಅದು ಗರಡಿ ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಿ ಬರುವಂಥ ಹುಡುಗರು. ಇಲ್ಲಿ ಸರ್ಗಳು ಏನು ಮಾಡಿರ್ತಾರೆ ಅಂತಂದರೆ, ನಮ್ಮ ಕಾಲೇಜಲ್ಲಿ ಯಾವುದೋ ಒಂದು ಸ್ಟೂಡೆಂಟು ಅಂದರೆ ಸ್ವಲ್ಪ ವೆಯ್ಟು, ಹೈಟು ಮತ್ತು ಯಾವ್ದಾದ್ರು ಕಬಡ್ಡಿ ಈ ಥರ ಸ್ಪೋರ್ಟ್ಸಲ್ಲಿ ಯಾರು ಇರ್ತಾರೋ ಅವ್ರನ್ನ ಕುಸ್ತಿ ಕಳಿಸ್ಬಿಟ್ಟು ಆಡ್ಕೊಂಬರೋಗ್ರೋ ಈಸಿ ಇರುತ್ತೆ ಅಂತ ಹೇಳ್ಬಿಟ್ಟು ಕಳಿಸ್ತಾರೆ. ಆದರೆ ಮಟ್ಟಿ ಕುಸ್ತಿ ಹಂಗೆ ಬರೋಲ್ಲ. ಯಾರು ಪ್ರಾಕ್ಟೀಸ್ ಮಾಡಿರ್ತಾರೆ, ಯಾರು ಗರಡಿ ಮನೆಯಲ್ಲಿ ಬೆವರು ಹರಿಸಿರ್ತಾರೆ ಅಂಥವ್ರು ಮಾತ್ರ ಬರೋಕ್ಕೆ ಸಾಧ್ಯ. ಆ ಮಟ್ಟಿ ವೀಡಿಯೋಸು ಆದಷ್ಟು ಬೇಗ ಬರ್ತಾಯಿದೆ ಅಂತ ನಾನು ಅಂದ್ಕೊತೀನಿ. ಯಾಕಂದರೆ ಪಾರ್ಟಿಸಿಪೇಟ್ ಮಾಡೋಕೆ ನಾನು ಹೋಗ್ತೀನಿ ಗರಡಿ ಮನೆ ವತಿಯಿಂದ. ನೀವು ಕೂಡ ಅಷ್ಟೇ, ಯಾವುದೇ ಒಂದು sports ಆಗಲಿ ಅದಕ್ಕೆ ಅದರದ್ದೇ ಆದಂಥ ರೆಸ್ಪೆಕ್ಟ್ ಇರುತ್ತೆ. ಆ ರೆಸ್ಪೆಕ್ಟ್ ಕೊಟ್ಬಿಟ್ಟು ನೀವು ಕೂಡ ಪಾರ್ಟಿಸಿಪೇಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯ ಆಗ್ತಾ ಇದೆ. ನಮಸ್ತೆ.